ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಬಹುರೂಪಿ ಎರಡು ಸಾವಿರದ ಇಪ್ಪತ್ತೈದು ಬಂದಿದೆ, ಜನವರಿ ಹದಿನಾಲ್ಕರಿಂದ ಹದಿನೈದು. ಸೊ ರಾಷ್ಟ್ರೀಯ ನಾಟಕೋತ್ಸವ ಎಲ್ಲೆಲ್ಲಿ ಏನೇನು ನಡೆಯುತ್ತೆ ಎಲ್ಲವನ್ನು ಹೇಳ್ತೀನಿ. ಸೊ ಇವತ್ತಿನ ಒಂದು ಥೀಮ್ ಏನಪ್ಪ ಅಂತ ಅಂದರೆ ಲಿಬ್ರೇಷನ್ ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ ಜಾಗದಲ್ಲಿ ಏನೇನಿರುತ್ತೆ, ಏನೇನು ಇರಲ್ಲ, ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. ಸೊ ಇದೇ ಮೇಯ್ನ್ ಬಹುರೂಪಿ ಎರಡು ಸಾವಿರದ ಇಪ್ಪತ್ತೈದು ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ. ಸೊ ಈ ಸಲ ಥೀಮ್ ಏನಪ್ಪ ಅಂತ ಅಂದರೆ freedom. So freedom of mind is the real freedom, ಮಾನಸಿಕ ಬಿಡುಗಡೆ. ಸೊ ಈ ಥರ ಎಲ್ಲ ಹಾಕಿದ್ದಾರೆ, ಅಬ್ರಹಾಂ ಲಿಂಕನ್ದು. ಸೊ ಒಟ್ಟು ಒಂದು ಆರು ಕಡೆ ನಡೆಯುತ್ತೆ ತದನಂತರ. ಸೊ ಇದು ಯಾವ್ದು ವನರಂಗ, then ಕಿರುಚಿತ್ರ ಮಂದಿರ, ಮಂದಿರ. ಸೊ ಸ್ನೇಹಿತರೆ, ಒಟ್ಟು ಆರು ಕಡೆ ನಿಮಗೆ ಬಹುರೂಪಿ ನಡೆಯುತ್ತೆ. ಸೊ ಎಲ್ಲ ಕಡೆ ನಾಟಕಗಳು ಆ್ಯಂಡ್ then ನಿಮಗೆ ತುಂಬ ಎಂಜಾಯ್ ಮಾಡ್ಬೋದು ನೀವು ಏನಾದರೂ ಬಂದರೆ. ಸೊ ಎಲ್ಲೆಲ್ಲಿ ಏನೇನು ನಡೆಯುತ್ತೆ ಪ್ರತಿಯೊಂದು ಹೇಳ್ತೀನಿ, ಬನ್ನಿ.
ಯಾರು ಮಾತಾಡೋದು?
ಸೊ ಇದು ಬಿ ವಿ ಕಾರಂತರ ರಂಗಚಾವಡಿ. ಇಲ್ಲಿ ನಿಮಗೆ ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತಾರೆ ಆ್ಯಂಡ್ then seminar ಇರುತ್ತೆ. ಸೊ ಇಲ್ಲೇನು ಬೋರ್ಡ್ ಹಾಕಿಲ್ಲ, ಬಟ್ ಇದು ಕ್ಲೋಸ್ ಆಗಿದೆ. ಸೊ ಇದು ಬಿ ವಿ ಕಾರಂತರ ಒಂದು ಅವರ ಒಂದು ಪ್ರತಿ. So as usual, this is Karthik. So ಇಲ್ಲಿ ನಿಮಗೆ
ಇಲ್ಲ, ಮಾತನ್ನು ಫೋನ್ ಮಾಡಿದಿರಲ್ಲ ಕೇಳಿ.
ಚಲನಚಿತ್ರೋತ್ಸವ ನಡೆಯುತ್ತೆ.
ಸರಿ, ಕೇಳ್ತೀನಿ ಸರ್, ಒಂದ್ ಮಾತು ಕೇಳಿ.
ಸೊ ಶ್ರೀರಂಗದಲ್ಲಿ ನಿಮಗೆ ಚಲನಚಿತ್ರೋತ್ಸವ ನಡೆಯುತ್ತೆ ಹೊರಗಡೆ. ಸೊ ಎಲ್ಲೆಲ್ಲಿ ಏನೇನು ಎಲ್ಲವನ್ನು ಹೇಳ್ತೀನಿ. ಎಲ್ಲ ನಾಳೆಯಿಂದ ಶುರು, ಪ್ರತಿಯೊಂದು ನಡೆಯುತ್ತೆ ಸ್ನೇಹಿತರೆ, ಆ್ಯಸ್ ಯೂಶುವಲ್. ಸೊ ಇದು ಭೂಮಿಗೀತ.
ಇಲ್ಲಿ ನಿಮಗೆ ಆರೂವರೆಗೆ ಭೂಮಿಗೀತದಲ್ಲಿ ಏನೇನಿದೆ ಪ್ರತಿಯೊಂದು ಸೊ ನೋಡ್ಬೋದು. ಎಲ್ಲ ನಡೀತಾ ಇದೆ. ಸೊ ವನರಂಗ ಅಂದರೆ ಈ ಸಲ ಥೀಮ್ ಬಂದು ಏನಪ್ಪ ಅಂತ ಅಂದರೆ, ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. Then ಬಿಡುಗಡೆ ಅಂತ ಥೀಮು. ಸೊ ನೋಡಬೇಕು ಹೆಂಗೆಂಗಿದೆ ಏನಿದೆ ಎತ್ತ ಅಂತೆಲ್ಲ ಅವರು. ಸೊ ಎಲ್ಲಾರ್ದು ರೈಟಿಂಗ್ಸ್ ಇದೆ. ಉದ್ಘಾಟನೆ ಬೋರ್ಡು. ಸೊ ಇದೇ ವನರಂಗ, ಇಲ್ಲೂ ಕೂಡ ನಾಟಕಗಳು ನಡೆಯುತ್ತೆ. ಸೊ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾಳೆಯಿಂದ ನೀವು ಬರ್ಬೋದು, ನೋಡ್ಬೋದು, ಎಂಜಾಯ್ ಮಾಡ್ಬೋದು.